ನಿಮಗೆ ನಾನು ಎಂತ ಮಾಡ್ರು ಆತಿಲ್ಲ, ನಾ ಎತ್ತಾರು ಹೋಟ್ಲ್ ಬದಿಗೆ ಹೋತೆ.
ಕುಲಕಸಬು ಮಾಡೋದು ಬಿಟ್ಕೊಂಡು ಹೋಟ್ಲು ಮಾಡ್ತಾಂಬ.
ಬಹುಶಃ ಕುಂದಾಪುರ ಕನ್ನಡ ಭಾಷೆಯಲ್ಲಿ ಅನೇಕ ವರ್ಷಗಳ ನಂತರ ಒಂದು ಮೂವಿ ಬರ್ತಾ ಇದೆ. ಅವರ ಧೈರ್ಯವನ್ನು, ಮೊಟ್ಟ ಮೊದಲಿಗೆ ಅವರ ಧೈರ್ಯವನ್ನು ನಾನು ಮೆಚ್ಚಬೇಕು.
ಭಾಷೆನಂತೂ ನಮ್ಮ ಬೆಳ್ಸೋಕಾತಿಲ್ಲ, ಭಾಷೆನ ಮರುಕಾಗ ಅನ್ನೋದು ಒಂದು ಉದ್ದೇಶ.
ನನ್ನ ಅನುಭವ ಕರಾವಳಿ ಪ್ರದೇಶದಲ್ಲಿ ತುಂಬಾನೇ ತುಂಬಾನೇ ಚೆನ್ನಾಗಿತ್ತು.
ಒಂದು ಕಾಮಿಡಿಗೆ ಮಾತ್ರ ಒಂದು ಭಾಷೆ ಸೀಮಿತ ಆಬ್ದು ಒಳ್ಳೇದಲ್ಲ, ಅದು ಒಳ್ಳೆ ಬೆಳವಣಿಗೆಯೂ ಅಲ್ಲ. ಒಂದು ಟೈಮಲ್ಲಿ ಸಿನಿಮಾದ ಅಂದೇಳಿ ಹೇಳ್ರೆ ಹಳೆ ಮೈಸೂರು ಭಾಗದ ಕನ್ನಡವೇ ಇತ್ತು.
ಎಸ್, ಖಂಡಿತ.
ನಾವು ಅದನ್ನೆಲ್ಲ ಅರ್ಥ ಮಾಡ್ಕೊಂಡ್ಲೆ ಕುಂದಾಪುರದರ, ಅದನ್ನೆಲ್ಲ ಕಂಡು ಸಿನಿಮಾ ಕಾಮಕ್ ಹೊಯ್ಲೆ. ನಮ್ಮ ಹೋಳಿ ಹಬ್ಬ ಆಚರಣೆ ಸಂಪ್ರದಾಯ
ಇದನ್ನೆಲ್ಲ ಉಳಿಸ್ಕಲ್ದನ.
ನಾವೆಲ್ಲ ಒಟ್ಟು ಸೇರಿ ಹೆಜ್ಜೆ ಕಟ್ಟಕ ಗುಮ್ಟಿ ಆಚರಣೆ ಮತ್ತೆ ಮಾಡಕ್.
ನಿಂಗಂತೂ ಕೆಲಸ ಇಲ್ಲ, ನಂಗೆ ಕೆಲಸ ಇಲ್ಲ ಅನ್ಕೊಂಡಿದ್ಯಾನ?
ಕರಾವಳಿ ಅಂತ ಹೇಳಿದ್ರೆ ಅದೊಂದು ರೀತಿ ಕಂಬಳ, ಯಕ್ಷಗಾನ, ಹುಲಿ ವೇಷ ಅಷ್ಟೇ ಅಂತ ಸೀಮಿತ ಆಗಿಬಿಟ್ಟಿದೆ. ಅದರಲ್ಲಿ ಯಾವುದ್ರಲ್ಲೂ ಮಾಡಿದ್ರೆ ಇನ್ನೂ ಸ್ವಲ್ಪ ಹಿಟ್ ಆಗ್ತಿತ್ತೇನೋ.
ಈ ಸಂಸ್ಕೃತಿ ಜನರಿಗೆ ಯಾರಿಗೂ ಗೊತ್ತೇ ಇಲ್ಲ. ಕುಡುಬಿ ಸಮಾಜದ ಈ ಥರ ಒಂದು ಸಂಸ್ಕೃತಿ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಬರೀ ಎಲ್ಲ ವೇಷ ಹಾಕೊಂಡು ಈಗ ರೋಡಲ್ಲಿ ನಡ್ಕೊಂಡು ಹೋಗ್ತಾರೆ, ಡ್ಯಾನ್ಸ್ ಮಾಡ್ತಾರೆ ಅನ್ನೋದೊಂದು ಮಾತ್ರ ಗೊತ್ತು ಬಿಟ್ರೆ.
ನಮ್ಮ ಸಂಸ್ಕೃತಿ ನಾವು ತೋರಿಸ್ತಾ ಇದ್ರೆ, ನಾವು ಈ ಕುಂದಾಪುರ ಬದಿಗೆ ಹುಟ್ಟಿದಾರೆ ನಾವು ತೋರಿಸ್ತಿದ್ರೆ ಮತ್ತೆ ಯಾರು ತೋರಿಸ್ತಾರೆ ಹೇಳಿ?
ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗುವನ್ನ ಕೆಲಸ ಬತ್ತಂದಳಿ ಕೆಲಸ ಕರ್ಕಂಡ್ರೆ ಮಗನು ಅಂತ ಬೋಳಿ ಮಗನು ಅಂತ.
ಒಂಚೂರು ಅರ್ಥ ಆಗುವಾಗ ಮಾತಾಡಿ.
ಗುಮ್ಟಿ ಸಮುದಾಯದ ಒಬ್ಬ ನಾಯಕ ತನ್ನ ಸಮುದಾಯದಲ್ಲಿ ನಶಿಸಿ ಹೋಗ್ತಿರುವಂತ ಒಂದು ಕಲೆಯನ್ನ ರಕ್ಷಣೆ ಮಾಡ್ಲಿಕ್ಕೆ ಎಷ್ಟು ಕಷ್ಟಪಡ್ತಾನೆ ಅನ್ನುವಂಥದ್ದು ಕೂಡ ಒಂದ್ ರೀತಿ ಕಥೆ ಆಗಿರ್ತದೆ.
ಸಾಲು ಮಾಡಿದಿ ಅಂತದ ಹುಡುಗ ಬತ್ತಿದ್ರ ಕಣ.
ನಾವು ಟಿವಿಯಿಂದ ಬಂದದ್ದು.
ಫೋನ್ ಮಾಡಿ ಒಂದು ವಾರ ಆಯ್ತು, ಈಗ ಬಪ್ಪದನ ನೀನೆ?
ಅದು ಟಿವಿ ರಿಪೇರ್ ಅಲ್ಲ,
ನ್ಯೂಸ್ ಚಾನಲ್.
ಈ ಮೂವಿಯಿಂದ ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು? It's a love story ಅಥವಾ ಅಡ್ವೆಂಚರ್ ಮೂವಿ ಅಥವಾ ಆ್ಯಕ್ಷನ್ ಮೂವಿ ಅಥವಾ ಕಥೆಯನ್ನು ಅವಲಂಬಿಸಿದಂಥ ಮೂವಿ? ಯಾವ ರೀತಿಯ ಮೂವಿ ಇದು, ಯಾವ ರೀತಿಯ ಚಿತ್ರ?
ಈ ಸಿನಿಮಾ ಒಂದು ಸಂಸ್ಕೃತಿಯ ಸದ್ದು, ಅದು ನಮ್ಮ ಕರಾವಳಿಯ ಸಂಸ್ಕೃತಿ.